ಪ್ರಜ್ವಲ್ ವಿಚಾರಕ್ಕೆ ಬರೋಣ. ಸಂಸದ prajwal revanna ಅವರಿಗೆ ಎಸ್ಐಟಿಯಿಂದ ಗ್ರಿಲ್. ಮೂರು ಅಧಿಕಾರಿಗಳಿಂದ ಪ್ರಜ್ವಲ್ ವಿಚಾರಣೆ, ಪ್ರಾಥಮಿಕ ವಿಚಾರಣೆ ನಡೆಸ್ತಾ ಇದೆ SIT. ಬೆಳಗಿನ ಜಾವ ಪ್ರಜ್ವಲ್ ಅವರನ್ನ ವಶಕ್ಕೆ ಪಡೆಯಲಾಯಿತು. SIT ಅಧಿಕಾರಿಗಳು ಪ್ರಾಥಮಿಕ ವಿಚಾರಣೆ ನಡೆಸ್ತಾ ಇದ್ದಾರೆ. ಮೂರು ಅಧಿಕಾರಿಗಳಿಂದ ಪ್ರಜ್ವಲ್ ವಿಚಾರಣೆ ಆಗ್ತಾ ಇದೆ. ಪ್ರಶ್ನೆಗಳ ಮೇಲೆ ಪ್ರಶ್ನೆಯನ್ನು ಹಾಕ್ತಾ ಇದೆ SIT. ಆದರೆ ಉತ್ತರ ನೀಡೋದಕ್ಕೆ ಸಮಯಾವಕಾಶ ಕೇಳ್ತಿದ್ದಾರೆ ಪ್ರಜ್ವಲ್. ಮೂವತ್ನಾಲ್ಕು ದಿನಗಳ ಬಳಿಕ SIT ವಶಕ್ಕೆ ಸಿಕ್ಕರು ಪ್ರಜ್ವಲ್. ಅವರನ್ನ ಪ್ರಶ್ನಿಸೋದಕ್ಕೆ SIT ಮುಂದಾದಂತಹ ಹಿನ್ನೆಲೆ ಉತ್ತರ ನೀಡೋದಕ್ಕೆ ಸಮಯಾವಕಾಶ ಕೇಳ್ತಿದ್ದಾರಂತೆ ಪ್ರಜ್ವಲ್. ಯಾವ ಪ್ರಶ್ನೆಗೂ ಬಾಯಿ ಬಿಟ್ಟಿಲ್ಲ ಎನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇತ್ತು. ಈ ಬೆಳವಣಿಗೆ ಕುರಿತಾಗಿ ಇನ್ನಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ರವಿಕುಮಾರ್ ಸಂಪರ್ಕದಲ್ಲಿದ್ದಾರೆ. ರವಿ, ಸಂಸದ prajwal revanna ಮೂವತ್ನಾಲ್ಕು ದಿನಗಳ ಬಳಿಕ SIT ಬಲೆಗೆ ಬಿದ್ದಿದ್ದಾರೆ. ಈಗ ಇರುವಂತದ್ದು ಅಸಲಿ ತನಿಖೆ, ಅಸಲಿ ವಿಚಾರಣೆ ಶುರುವಾಗೋದು. ಆದ್ರೆ ಎಸ್ಐಟಿಯ ವಿಚಾರಣೆಗೆ ಅಥವಾ ಎಸ್ಐಟಿಯ ಪ್ರಶ್ನೆಗಳಿಗೆ ಪ್ರಜ್ವಲ್ರಿಂದ ಉತ್ತರ ಸಿಕ್ತಿಲ್ವಾ ಹೇಗೆ?
ಸದ್ಯದ ಮಾಹಿತಿ ಪ್ರಕಾರ ಪ್ರತಿಮಾ, prajwal revanna ಅವರು ಯಾವುದೇ ಪ್ರಶ್ನೆಗಳು ಕೂಡ ಉತ್ತರ ಕೊಡ್ತಿಲ್ಲ. ಏನು ಕಳೆದ ರಾತ್ರಿ ಒಂದೂವರೆಗೆ ಅವರ ಬಂಧನ ಖಚಿತ ಆಗುತ್ತೆ. ಅಂದರೆ ಜರ್ಮನಿಯ ಮ್ಯೂನಿಚ್ನಿಂದ ಬೆಂಗಳೂರಿನ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಬಂದಂಥ ಸಂದರ್ಭದಲ್ಲಿ ತಕ್ಷಣವೇ ಎಸ್ ಐ ಟಿ ಅಧಿಕಾರಿಗಳು ಆತನನ್ನು ಬಂಧಿಸಿ ಕರೆತರ್ತಾರೆ. ಕರೆತರುವ ಕರೆತಂದು ಎಸ್ ಐ ಟಿಯ ಒಂದು ಪ್ರತ್ಯೇಕ ಸೆಲ್ಲಲ್ಲೂ ಕೂಡ ಆತನನ್ನು ಬಿಡ್ತಾರೆ. ಅಂದರೆ ಯಾವುದೇ ಪ್ರಶ್ನೆಗಳನ್ನು ಕೇಳಲ್ಲ, ನೀವು ರೆಸ್ಟ್ ಮಾಡಿ ಅಂತೇಳಿ ಹೇಳೋಗ್ತಾರೆ. ಬೆಳಗ್ಗೆ ಸುಮಾರು ಎಂಟೂವರೆಗೆ ಸಂದರ್ಭದಲ್ಲಿ ಎಸ್ ಐ ಟಿಯ ಮೂವರು ಅಧಿಕಾರಿಗಳ ತಂಡವನ್ನು ಕೂಡ ಈಗ ಆಲ್ರೆಡಿ ರಕ್ಷಣೆ ಮಾಡಿದ್ದಾರೆ. ಅವರು ಪ್ರಜ್ವಲ್ ರೇವಣ್ಣನ ವಿಚಾರಣೆ ಮಾಡಬೇಕು ಅಂತೇಳಿ ಅವರು ತಿಂಡಿ ಕೂಡ ತಿಂತಾರೆ. ಆ ನಂತರ ಸುಮಾರು ಹತ್ತು ಗಂಟೆಗೆ ವಿಚಾರಣೆ ಆರಂಭ ಆಗುತ್ತೆ. ಪ್ರಾರಂಭಿಕವಾದಂತಹ ವಿಚಾರಣೆ ಆದ ಆರಂಭ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣವರಿಗೆ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ಅಂದರೆ ನೀವು ಇಷ್ಟು ದಿವಸ ಎಲ್ಲಿದ್ರಿ, ನಿಮ್ಮ ಮೇಲೆ ಯಾವ್ಯಾವ ಪ್ರಕರಣಗಳಿದ್ದಾವೆ ಅನ್ನುವಂತಹ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾರೆ. ಯಾಕಂದರೆ ಯಾವುದೇ ಒಬ್ಬ ವ್ಯಕ್ತಿಯನ್ನು ಬಂಧನ ಮಾಡೋಕ್ಕಿಂತ ಮುಂಚೆ ಆತನ ಬಂಧನಕ್ಕೆ ಕಾರಣವನ್ನು ತನಿಖಾಧಿಕಾರಿ ಆ ಬಂಧಿತ ಬಂಧಿತ ಬಂಧನಕ್ಕೆ ಒಳಪಡುವಂತಹ ವ್ಯಕ್ತಿಗೆ ಕಡ್ಡಾಯವಾಗಿ ಹೇಳ್ಬೇಕಾಗತ್ತೆ. ಇದು ಕಾನೂನಲ್ಲಿರುವಂತಹ ಅಂಶ. ಹೀಗಾಗಿ ಪ್ರಜ್ವಲ್ ರೇವಣ್ಣ ಅವ್ರಿಗೆ ನಿಮ್ಮ ಮೇಲೆ ಈಗ ಆಲ್ರೆಡಿ ಇಷ್ಟು ಪ್ರಕರಣಗಳಾಗಿದ್ದಾವೆ, ಇಷ್ಟು ಜನ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅನ್ನುವಂತಹ ಸಂಪೂರ್ಣ ಮಾಹಿತಿಯನ್ನು ಕೂಡ ಕೊಡ್ತಾರೆ. ಆದರೆ ಈ ಪ್ರಶ್ನೆಗಳಿಗೆ prajwal revanna ಯಾವುದೇ ಉತ್ತರ ಕೊಡ್ತಾ ಇಲ್ಲ. ನಾನು ತುಂಬ ಡಿಪ್ರೆಷನ್ ಇದ್ದೀನಿ, ನನ್ನನ್ನು ಬಿಟ್ಬಿಡಿ, ಸದ್ಯ ನಾನೇನು ಮಾತನಾಡುವಂತಹ ಪರಿಸ್ಥಿತಿ ಇಲ್ಲ ಅನ್ನುವಂತಹ ಮಾತುಗಳನ್ನು ಎಸ್ ಐ ಟಿ ಅಧಿಕಾರಿಗಳಿಗೆ ಹೇಳ್ತಾ ಇದ್ದಾರೆ ಹೊರತಾಗಿ ಯಾವುದೇ ಪ್ರಶ್ನೆಗಳಿಗೂ ಕೂಡ ಸಮಂಜಸವಾದಂಥ ಉತ್ತರ ಕೊಡ್ತಿಲ್ಲ. ಟ್ರಾವೆಲ್ ಹಿಸ್ಟ್ರಿ ಅಂದರೆ ಕಳೆದ ಮೂವತ್ತ್ನಾಲ್ಕು ದಿವಸಗಳ ಕಾಲ ತಾವು ಎಲ್ಲೆಲ್ಲಿ ಟ್ರಾವೆಲ್ ಆಗಿದ್ರಿ, ಯಾರು ನಿಮಗೆ ಸಹಾಯ ಮಾಡಿದರು, ಈ ಪ್ರಕರಣಗಳ ಬಗ್ಗೆ ತಮ್ಮ ತಮ್ಮ ಹತ್ರ ತಮ್ಮ ಮಾಯ ತಮ್ಮ ಬ ತಮ್ಮನ್ನು ವಿಚಾರಣೆ ಮಾಡಬೇಕು ಅನ್ನುವಂತಹ ಸಾಕಷ್ಟು ಪ್ರಶ್ನೆಗಳನ್ನು ಹೇಳಿ ಕೇಳಿದ್ರು ಕೂಡ prajwal revanna ಯಾವ ಪ್ರಶ್ನೆಗಳು ಕೂಡ ಉತ್ತರ ಕೊಟ್ಟಿಲ್ಲ. ಒಂದು ನಮಗೆ ಗೊತ್ತಿರುವಂತಹ ಮಾಹಿತಿ ಪ್ರಕಾರ prajwal revanna ಸಪ್ರೇಟಾಗಿ ಕೂತ್ಕೊಂಡಿದ್ದಾರೆ, ಯಾರನ್ನು ಕೂಡ ಮಾತಾಡೋಕ್ಕೆ ಇಷ್ಟಪಡ್ತಿಲ್ಲ, ಯಾವುದೇ ತನಿಖೆಗೂ ಕೂಡ ಸಹಕಾರ ಕೊಡ್ತಿಲ್ಲ. ಪ ಏನು ಈಗ ಈಗ ಆಲ್ರೆಡಿ ಪ್ರೊಸೀಡಿಂಗ್ ಕೂಡ ಪ್ರಾರಂಭವಾಗಿರುವಂಥದ್ದು. ಯಾಕಂದರೆ ಈಗ ಇನ್ನೇನು ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ಆ ಆತನನ್ನು ಬೋರಿಂಗ್ ಹಾಸ್ಪಿಟ್ಲ್ ಕೂಡ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಮೆಡಿಕಲ್ ಚೆಕಪ್ ಮಾಡ್ತಾರೆ. ಆ ನಂತರ ಓಪನ್ ಕೋರ್ಟ್ಗೆ ಕರ್ಕೊಂಡೋಗಿ prajwal revanna ಅವರನ್ನ ಎಸ್ ಐ ಟಿ ವಶಕ್ಕೆ ಪಡೆಯುವಂತಹ ಸಾಧ್ಯತೆ. ಆ ನಂತರ ಇವರು ಡ್ರಿಲ್ ಕೂಡ ಸ್ಟಾರ್ಟ್ ಮಾಡ್ತಾರೆ. ಸೊ ಈಗ ಪ್ರಾಥಮಿಕ ಹಂತವಾಗಿ ಅಂದರೆ ಇನ್ನೂ ಟೈಮ್ ಇದೆಯಲ್ವಾ, ಸೊ ಹೀಗಾಗಿ ಈ ಹಂತದಲ್ಲಿ ಒಂದಷ್ಟು ಮಾಹಿತಿಯನ್ನು ಪಡೆಯಬಹುದು ಅನ್ನುವಂತಹ ಉದ್ದೇಶಕ್ಕೋಸ್ಕರ ಎಸ್ ಐ ಟಿ ಅಧಿಕಾರಿಗಳ ತಂಡ ಅಂದರೆ ಮೂವರನ್ನ ನೇಮಕ ಮಾಡಿದ್ದಾರೆ. ಒಬ್ಬರು ಎಸ್ ಪಿ ಮಟ್ಟದ ಅಧಿಕಾರಿಗಳು, ಇಬ್ಬರು ಡಿ ವೈ ಎಸ್ ಪಿ ಮಟ್ಟದ ಅಧಿಕಾರಿಗಳು. ಇವರೇ prajwal revanna ಅವರನ್ನ ವಿಚಾರಣೆ ಮಾಡಬೇಕಾಗುತ್ತೆ. ಸೊ ಇವರು ಪ್ರಾಥಮಿಕವಾಗಿ ಒಂದಷ್ಟು ಪ್ರಶ್ನೆಗಳನ್ನು ಕೂಡ ಕೇಳಿದರೆ, ನಿಮ್ಮ ಮೇಲೆ ಇಂತಹ ಪ್ರಕರಣಗಳಿದಾವೆ, ಈ ಪ್ರಕರಣದಲ್ಲಿ ಏನಾದರೂ ಹೇಳ ಹೇಳೋದಕ್ಕೆ ಇದೆಯಾ ಅನ್ನುವಂತಹ ಒಂದಷ್ಟು ಪ್ರಶ್ನೆಗಳನ್ನು ಕೂಡ ಮಾಡ್ತಾರೆ. ಜೊತೆಗೆ ಈ ಇಡೀ ಪ್ರಕರಣಕ್ಕೆ ಪ್ರಕರಣದ ಮೂಲ ಏನಂದರೆ ಮದರ್ ಡಿವೈಸ್ ಆದಂತಹ ಒಂದು ಮೊಬೈಲ್, prajwal revanna ಬಳಸಿದಂತಹ ಸ್ಯಾಮ್ಸಂಗ್ ಸೆಟ್ ಏನಿದೆ, ಆ ಸ್ಯಾಮ್ಸಂಗ್ ಮೊಬೈಲ್ ಎಲ್ಲಿದೆ ಅಂತ ಕೇಳ್ತಾರೆ. ನನಗೆ ನನ್ನನ್ನು ಏನೂ ಕೇಳಬೇಡಿ ಅನ್ನುವಂತಹ ಪ್ರಶ್ನೆಗಳ ಉತ್ತರಗಳನ್ನು Prajwal Revanna S I T ತನಿಖಾ ಅಧಿಕಾರಿಗಳು ಕೊಟ್ಟಿರುವಂಥದ್ದು. ಇದು ತನಿಖೆಗೆ ಸಾಕಷ್ಟು ಹಿನ್ನಡೆ ಕೂಡ ಆಗುತ್ತೆ. ಯಾಕಂದರೆ ಯಾವುದೇ ಒಬ್ಬ ಆರೋಪಿ ಎಸ್ ಐ ಟಿ ಅಧಿಕಾರಿಗಳಿಗೆ ಸಮಂಜಸವಾದ ಉತ್ತರವನ್ನು ಕೊಟ್ಟರೆ ಆತನನ್ನು ಕೂಡ ಅವರು ಗೌರವ ಗೌರವದಿಂದ ನಡೆಸ್ತಾರೆ. ಆದರೆ ಈ ರೀತಿ ನನಗೆ ಗೊತ್ತಿಲ್ಲ, ನಾನೇನು ಕೇಳಬೇಡಿ ಅನ್ನುವಂತಹ ಮಾತುಗಳನ್ನು ಆಡಿದ ಸಂದರ್ಭದಲ್ಲಿ ಪೊಲೀಸರು ಅವರ ಸ್ಟೈಲಲ್ಲಿ ವಿಚಾರಣೆ ಮಾಡಬೇಕಾಗತ್ತೆ. ಸೊ ಹೀಗಾಗಿ ಇನ್ನೂ ಮೆಡಿಕಲ್ಗೆ ಮೆಡಿಕಲ್ ಆಗಿಲ್ಲ ಆಗಿಲ್ಲ ಸೊ ಇನ್ನೂ ಕೋರ್ಟ್ಗೆ ಪ್ರೊಡ್ಯೂಸ್ ಆಗಿಲ್ಲ, ಕಸ್ಟಡಿಗೆ ತೆಗೆದುಕೊಂಡಿಲ್ಲ. ಸೊ ಹೀಗಾಗಿ ಸದ್ಯದ ಮಟ್ಟಿಗೆ ಯಾವುದೇ ಡ್ರಿಲ್ಲನ್ನು ಕೂಡ ಮಾಡ್ತಿಲ್ಲ. ಕೇವಲ ಔಪಚಾರಿಕವಾದಂತಹ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ ಹೊರತಾಗಿ ಯಾವುದೇ ಹೆಚ್ಚಿನ ತುಂಬ ಆಳವಾದಂತಹ ಯಾವುದೇ ಪ್ರಶ್ನೆಗಳನ್ನು ಕೂಡ ಆಗ್ತಿಲ್ಲ. ಮೆಡಿಕಲ್ ಟೆಸ್ಟ್ ಬಳಿಕ ಎಸ್ ಐ ಟಿ ವಶಕ್ಕೆ ಪ ನ್ಯಾಯಾಧೀಶರ ಸಮ್ಮುಖದಲ್ಲಿ ಎಸ್ ಐ ಟಿಗೆ ಕೇಳಿದ ಬಳಿಕ, ಎಸ್ ಐ ಟಿಗೆ ಬಂದ ಬಳಿಕ, Prajwal Revanna S I T ವಶಕ್ಕೆ ನೀಡಿದ ಬಳಿಕ ನಿಜವಾದ ಗ್ರಿಲ್ ಆರಂಭವಾಗುತ್ತೆ.
Right,
Pratima.
thank you so much Ravi ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.